ಇದು ಟಿವಿ ಫೈವ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಟಿವಿ ಫೈವ್ ವಿಸ್ತೃತ ವರದಿಯ ಬಳಿಕ ಎಚ್ಚೆತ್ತ ಅಧಿಕಾರಿಗಳು. ಹುಳುಗಳಿದ್ದ ಪಡಿತರ ಜೋಳ ವಿತರಣೆಗೆ ಬ್ರೇಕ್ ಬಿದ್ದಿದೆ. ballari ಯಲ್ಲಿ ಹುಳು ಬಿದ್ದ ಪಡಿತರವನ್ನ ವಿತರಿಸ್ತಾ ಇದ್ದ ಸಿಬ್ಬಂದಿ. ಈ ಬಗ್ಗೆ ವಿಸ್ತೃತವಾಗಿ ಸುದ್ದಿಯನ್ನ ಬಿತ್ತರಿಸಿತು ನಿಮ್ಮ ಟಿವಿ ಫೈವ್. ಆ ಬಳಿಕ ಜೋಳದ ಸ್ಯಾಂಪಲ್ ಲ್ಯಾಬ್ಗೆ ಕಳಿಸಿದ್ರು ಅಧಿಕಾರಿಗಳು. ಜೋಳ ತಿನ್ನುವುದಕ್ಕೆ ಯೋಗ್ಯ ಅಲ್ಲ ಅಂತ ರಿಪೋರ್ಟ್ ಬಂದಿದೆ. ಸದ್ಯ ಹುಳು ಧೂಳಿನಿಂದ ಕೂಡಿದ್ದ ಜೋಳ ವಿತರಣೆಗೆ ಬ್ರೇಕ್ ಬಿದ್ದಿದೆ. ಇದು ನಿಮ್ಮ ಟಿವಿ ಫೈವ್ನ ಬಿಗ್ ಇಂಪ್ಯಾಕ್ಟ್. ಯಾಕಂದ್ರೆ ಇದರ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನ ಬಿತ್ತರಿಸಿದ್ವಿ. ಈ ತರದ್ನ ವಿತರಣೆ ಮಾಡಬಹುದಾ ಸ್ವಾಮಿ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಇದನ್ನ ಅಧಿಕಾರಿಗಳ ಗಮನಕ್ಕೂ ಕೂಡ ತರಲಾಗಿದೆ. ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಅದರ ಟೆಸ್ಟಿಗೆ ಅಂತ ಕಳಿಸಿದ್ರು. ಈಗ ರಿಪೋರ್ಟ್ ಬಂದಿದೆ, ಯೋಗ್ಯ ಅಲ್ಲ, ಆ ಜೋಳವನ್ನ ತಿನ್ನುವುದಕ್ಕೆ ಯೋಗ್ಯವಾಗಿಲ್ಲ ಅಂತ. ಸೊ ಹಾಗಾಗಿ ಸದ್ಯ ಹುಳು ಮತ್ತು ಧೂಳಿನಿಂದ ಕೂಡಿದ್ದಂತ ಜೋಳ ವಿತರಣೆಗೆ ಬ್ರೇಕ್ ಬಿದ್ದಿದೆ. ಸೊ ಇದರಿಂದ ಜನರಿಗೆ ಅನ್ಯಾಯ ಆಗ್ತಾ ಇತ್ತು, ಮೋಸ ಆಗ್ತಾ ಇತ್ತು. ಈ ವಿಚಾರದ ಬಗ್ಗೆ ಸುದ್ದಿ ಪ್ರಸಾರ ಮಾಡಿದ್ವಿ ಮತ್ತು ಪ್ರಶ್ನೆಯನ್ನ ಮಾಡಿದ್ವಿ ನಾವು, ಹೀಗೇನೆ ವಿತರಿಸಬಹುದಾ ಅಂತ. ಅದಕ್ಕೆ ಈಗ ಉತ್ತರ ಸಿಗ್ತಾ ಇದೆ.
ಜೋಳ ಚೆನ್ನಾಗಿಲ್ಲ, ಸ್ವಚ್ಛವಾಗಿಲ್ಲ ಅನ್ನೋ ಒಂದು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ನಾವು ಎಫ್ ಎಸ್ ಎಸ್ ಎಲ್ಲ ಕಳಿಸ್ಕೊಟ್ಟಾಗ ಅಲ್ಲಿ ಸ್ವಚ್ಛಗೊಳಿಸಿದ ಜೋಳ ಮತ್ತು ಅಸ್ವಚ್ಛಗೊಳಿಸಿ ಅಸ್ವಚ್ಛ ಇರುವಂಥ ಜೋಳ ನಾವು ಎರಡು ಕಳಿಸ್ಕೊಟ್ಟಿದ್ದಾಗ ಸ್ವಚ್ಛ ಮಾಡಿರೋ ಜೋಳ ಮಾನವ ಉಪಯೋಗಕ್ಕೆ ಚೆನ್ನಾಗಿದೆ ಅನ್ನೋ ಒಂದು ರಿಪೋರ್ಟ್ ಬಂದಿತ್ತು. ಅಸ್ವಚ್ಛವಾಗಿರೋ ಜೋಳ ಅದು ಚೆನ್ನಾಗಿಲ್ಲ ಅನ್ನೋ ರಿಪೋರ್ಟ್ ಬಂದಿದೆ. ಆ ಪ್ರಕಾರ ನಾವು ಅದನ್ನು ಹೆಡ್ ಆಫೀಸಿಗೆ ಕಳಿಸ್ಕೊಟ್ಟಿದ್ದೀವಿ. ಸ್ವಚ್ಛ ಮಾಡಿಕೊಟ್ಟಾಗ ಆ ಜೋಳ ಚೆನ್ನಾಗಿದೆ ಅನ್ನೋ ಒಂದು ರಿಪೋರ್ಟ್ ಇದೆ, ಮಾನವ ಉಪಯೋಗ ಚೆನ್ನಾಗಿದೆ ಅನ್ನೋ ಒಂದು ರಿಪೋರ್ಟ್ ಬಂದಿದೆ.
ಈ ಸ್ವಚ್ಛಗೊಳಿಸದೇ ಇರೋದು ಏನು ಅನ್ಸೇಫ್ ಅಂತ ಬಂದಿದೆ ಮೇಡಮ್?
ಅನ್ಸೇಫ್ ಅಂತ ಇದೆ, ಮಾನವ ಉಪಯೋಗ ಬರೋದಿಲ್ಲ ಅಂತ ಬಂದಿದೆ ಅದು.
ಟೋಟಲ್
ನಾವು ಒಂದು ಲಾಟು ನೂರೈವತ್ತು ಚೀಲ ಅಷ್ಟು ನಾವು ಕ್ಲೀನ್ ಮಾಡಿದ್ದು ಕಳಿಸ್ಕೊಟ್ಟಿದ್ವಿ. ಅದರಲ್ಲಿ ಅಷ್ಟೇ ನಮ್ಗೆ ಸೇಫ್ ಬಂದಿದೆ. ಇನ್ನು ಉಳಿದು ಯಾವುದು ಕ್ಲೀನ್ ಮಾಡಿದ್ದಿಲ್ಲ, ಕ್ಲೀನ್ ಮಾಡ್ತಾ ಜರಡಿ ಇಟ್ಟಿದ್ವಲ್ಲ, ಕ್ಲೀನ್ ಮಾಡ್ತಾ ಇದ್ವಿ. ಆದೇಶ ಏನು ಒಟ್ಟು ಹದಿನಾಲ್ಕು ಸಾವಿರ ನಮ್ಮಲ್ಲಿ ಕ್ವಿಂಟಲ್ ಇದೆ. ಅದ್ರಲ್ಲಿ ಜಸ್ಟ್ ನಾವು ನೂರೈವತ್ತು ಅಷ್ಟು ನಾವು ಕ್ಲೀನ್ ಮಾಡಿದ್ವಿ. ಮಿಕ್ಕಿದ ಅದೇ ಅದೇ ರೀತಿ ಇದೆ.
ಮಿಕ್ಕಿದ್ದೆಲ್ಲ ಅನ್ಸೇಫ್.
ಅದನ್ನು ಕ್ಲೀನ್ ಮಾಡಿದರೆ ಸೇಫ್ ಅಂತ ಕೊಡ್ಬೋದು.
ಈಗ ಆಲ್ರೆಡಿ ಏನೋ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಮೇಡಮ್. ಈಗ
ಇಲ್ಲ, ಕೊಟ್ಟಿಲ್ಲ, ಹಾಗೆ ಅಲ್ಲೇ ಇದೆ. ಅದ್ರ ಬಗ್ಗೆ ಏನು ಆಕ್ಷನ್ ಆಗಿಲ್ಲ, ಕೊಡೋಕೆ ಹೋಗಿಲ್ಲ, ವಿತರಣೆ ಆಗಿಲ್ಲ ಎಲ್ಲೂ ಕೂಡ. ತೊಂಬತ್ತು ಪರ್ಸೆಂಟ್ ನಾವು ಕ್ಲೀನ್ ಮಾಡೇ ಕೊಟ್ಟಿದ್ದೀವಿ. ಇನ್ನು ಜೋಳನ ನಾವು ಯಾವುದೇ ರೀತಿ ಇಟ್ಟರೂ ಕೂಡ ಸ್ವಲ್ಪ ಧೂಳು ಆಗೇ ಆಗುತ್ತೆ, ಖಂಡಿತ ಆಗೇ ಆಗುತ್ತೆ. ನಾವು ಮನೇಲಾದ್ರೂ ಕೂಡ ಜೋಳ ಜೋಳ ಆಗುತ್ತೆ. ಅದು ಸ್ವಲ್ಪ ಅದು ನಮಗೆ ಕೆಟ್ಟದೋಗಿ ಕೆಟ್ಟೋಗಿದೆ. ಇನ್ನು ಉಳಿದಂತೆ ನಾವು ಕ್ಲೀನ್ ಮಾಡೇ ಕೊಟ್ಟಿದ್ದೀವಿ. ನಾವು ಅದನ್ನು
ಎಲ್ಲಿ ಕೊಟ್ಟಿದ್ರಿ ಮೇಡಮ್ ರಿಪೋರ್ಟಿಗೆ
ಗುಲ್ಬರ್ಗ ಕಳಿಸ್ಕೊಟ್ಟಿದ್ದೀವಿ ನಾವು. ನಮಗೆ ಡಿವಿಷನ್ ಲೆವೆಲ್ ಅದೇ ಇರೋದ್ರಿಂದ ಅಲ್ಲೇ ಕಳಿಸ್ಕೊಟ್ಟಿದ್ವಿ, ಅಲ್ಲಿಂದ ರಿಪೋರ್ಟ್ ಬಂದಿದೆ.
ಅಲ್ಲಿಂದಲೇ ರಿಪೋರ್ಟ್ ಬಂದಿದೆ.
ಅದಕ್ಕಿಂತ ಮೊದಲು ಕೂಡ ರಾಯಚೂರು ರಿಪೋರ್ಟ್ ಕೂಡ ನಮಗೆ ಅಗ್ರಿಕಲ್ಚರ್ ರಿಪೋರ್ಟ್ ಕೂಡ ನಮಗೆ ಸೇಫ್ ಅಂತ ಬಂದಿತ್ತು.
ಹಾಂ ಹಾಂ
ಏನು F S S S standard ಇದೆ, ಆ ಸ್ಟ್ಯಾಂಡರ್ಡ್ ಲಿಮಿಟ್ ಇರೋದ್ರಿಂದ ಕೊಟ್ಟಿದ್ದು, ಹಾಗಾಗಿ ಕೊಟ್ಟಿದ್ದು ನಾವು, ಇಲ್ಲ ಕೊಡ್ತಾ ಇದ್ದಿಲ್ಲ ನಾವು, ಆ ರಿಪೋರ್ಟ್ನ ಕೊಟ್ಟಿದ್ದೀವಿ ನಾವು ಅಷ್ಟೇ. ಅದನ್ನು
ಓಕೆ. ಈಗ ಇದು ಈ ಕ್ರಮಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಏನಾದರೂ ಲೆಟರ್ ಮೂವ್ ಮಾಡಿದ್ದಾರೆ ಏನಾರು ಅಂತ?
ಲೆಟ್ ಇದು ಇರೋದೇ ಲೋಪದೋಷ ಇರೋದೇ ಒಬ್ಬರ ಉಗ್ರ ನಿಯಮದ್ದು. ಯಾಕಂತಂದರೆ ಈಗ ನಮ್ಮ ಜೋಳದ ಎಮ್ ಎಸ್ ಪಿ ಜೋಳದ್ದು ನಿಯಮ ಏನಪ್ಪ ಅಂತಂದರೆ ಫಸ್ಟ್ ಇನ್ ಫಸ್ಟ್ ಸರ್ವ್ ಅಂತ ಇರೋದು. ಏನು ಯಾವಾಗ ಮೊದಲು ಬರುತ್ತೆ, ಯಾವ ಜೋಳ ಮೊದಲು ಬರುತ್ತೆ ಅದನ್ನು ನಾವು ಫಸ್ಟ್ ಕೊಡಬೇಕಾಗಿದೆ. ಇವ್ರು ಏನು ಮಾಡಿದ್ದಾರೆ ನಮ್ಮ ವ್ಯವಸ್ಥಾಪಕರು, ಅವರು ಬಂದಿರೋ ಸ್ಟಾಕ್ನ ಅದೇ ಇಟ್ಕೊಂಡು ಕೊನೆಗೆ ಬಂದ ಸ್ಟಾಕ್, ಜೂನಿಗೆ ಬಂದ ಸ್ಟಾಕ್ನ ಫಸ್ಟ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ವಿವೇಚನೆ ಅವ್ರಿಗೆ ಬಿಟ್ಟಿದ್ದು, ಯಾವ್ದು ಮೊದಲು ಬಂತು ಅದನ್ನು ಕೊಡಬೇಕಾಗುತ್ತೆ, ಅದು ಕೊಟ್ಟಿಲ್ಲ ಒಂದು. ಆನಂತರ ಪ್ರತಿ ತಿಂಗಳು ಅವರು ಫೆಮಿಗೇಷನ್ ಮಾಡಬೇಕಾಗುತ್ತೆ, ಫೆಮಿಗೇಷನ್ ಮಾಡಿಲ್ಲ. ಆ ಲಾಟ್ಗಳನ್ನ ಕ್ಲೀನ್ ಮಾಡೋದು, ಅಲ್ಲಿ ಮಧ್ಯೆ ಮಧ್ಯೆ ಹುಳ ಹಿಡಿದ್ರೆ ಅದನ್ನು ಕ್ಲೀನ್ ಮಾಡೋದು, ಆಮೇಲೆ ಅದರ ಮಾತ್ರೆಗಳನ್ನ ಇಡುವಂಥದ್ದು ಜವಾಬ್ದಾರಿ ಅವ್ರದ್ದು. ಅವರು ನಿರ್ಲಕ್ಷ್ಯತನ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀನಿ ನಾನು ಹಿಂದೆ.
ಅಂದರೆ ನಿರ್ವಹಣೆ ಸರಿಯಾಗಿರದೇ ಇರೋದಕ್ಕೆ ಜೋಳ ಅನ್ಸೇಫ್ ಅಂತ ಬಂದು.
ನಿರ್ವಹಣೆ ಇಲ್ದಿರೋದೇ ಹಾಂ ನಿರ್ವಹಣೆ ಇಲ್ದಿರೋದೇ ಇಷ್ಟೊಂದು ಸಮಸ್ಯೆಗೆ ಕಾರಣ ಆಗಿದೆ. ಜೋಳ ಚೆನ್ನಾಗಿಲ್ಲ, ಸ್ವಚ್ಛವಾಗಿಲ್ಲ ಅನ್ನೋ ಒಂದು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ನಾವು ಎಫ್ ಎಸ್ ಎಸ್ ಎಲ್ಲ ಕಳಿಸ್ಕೊಟ್ಟಾಗ ಅಲ್ಲಿ ಸ್ವಚ್ಛಗೊಳಿಸಿದ ಜೋಳ ಮತ್ತು ಅಸ್ವಚ್ಛಗೊಳಿಸಿ ಅಸ್ವಚ್ಛ
ಎಸ್ ನೋಡಿ, ಆಹಾರ ನಾಗರಿಕ ಸರಬರಾಜು ಇಲಾಖೆಯವರೇ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಇದನ್ನ ಬಳಕೆ ಮಾಡೋ ಹಾಗಿಲ್ಲ, ಮಾನವರು ಬಳಕೆ ಮಾಡೋ ರೀತಿಯಾದಂಥ ಗುಣಮಟ್ಟ ಅನ್ನೋದು ಇಲ್ಲ ಅಂತ. ಸೊ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಗೂ ಅಧಿಕಾರಿಗಳಿಗೂ ಪ್ರಶ್ನೆ ಮಾಡಿದ್ವಿ. ಈ ಥರ ಹುಳು ಬಿದ್ದಿರುವಂಥದ್ದು ಅಥವಾ ಕಸದಿಂದ ಕೂಡಿರುವಂಥದ್ದು ಈ ಥರದನ್ನು ವಿತರಣೆ ಮಾಡಬಹುದಾ? ಏನು ಬೇಟ ಬೇಕಾಬಿಟ್ಟಿ ಕಾಟಾಚಾರಕ್ಕೆ ಏನಾದರೂ ವಿತರಣೆ ಮಾಡ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಯಾವಾಗ ಟಿ ವಿ ಫೈವ್ ಇದರ ಬಗ್ಗೆ ಬೆಳಕನ್ನು ಚೆಲ್ಲಿತ್ತು, ವರದಿಯನ್ನು ಮಾಡಲಾಗಿತ್ತು, ಫೈನಲಿ ಅಧಿಕಾರಿಗಳಿಗೆ ಎಚ್ಚೆತ್ಕೊಂಡಿದ್ರು. ಈಗ ಇಲ್ಲ, ವಿತರಣೆ ಮಾಡೋ ಹಾಗಿಲ್ಲ ಅಂತ ಸದ್ಯಕ್ಕೆ ಬ್ರೇಕ್ ಹಾಕಲಾಗಿದೆ. ಸೊ ಇದರಿಂದ ಅನುಕೂಲ ಆಗಿದೆ. ಇದು ನಿಮ್ಮ ಟಿ ವಿ ಫೈವ್ನ ಫಲಶ್ರುತಿ. ಇಲ್ಲ ಅಂತ ಹೇಳಿದರೆ ಇದೇ ಈ ಹುಳು ಬಿದ್ದಿರುವಂಥ ಜೋಳವನ್ನು ಸರಬರಾಜು ಮಾಡಲಾಗ್ತಾ ಇತ್ತು. ಎಷ್ಟೋ ವರ್ಷಗಳಿಂದ ನಡ್ಕೊಂಡು ಬರ್ದಿತ್ತು, ಇನ್ನು ಮುಂದುವರಿತಾ ಇತ್ತು. ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಫೈನಲಿ ನಾವು ಮಾಡಿದಂಥ ವರದಿ ಇಂಪ್ಯಾಕ್ಟ್ ಆಗಿದೆ, ಏನು ಹೇಳ್ತಾರೆ? ಸೊ ಅಧಿಕಾರಿಗಳು ಕೊನೆಗೂ ಕೂಡ ಎಚ್ಚೆತ್ಕೊಂಡ್ರು.
ಅದಕ್ಕಿಂತ ಮೊದಲು ಕೂಡ ರಾಯಚೂರು ರಿಪೋರ್ಟ್ ಕೂಡ ನಮಗೆ ಅಗ್ರಿಕಲ್ಚರ್ ರಿಪೋರ್ಟ್ ಕೂಡ ನಮಗೆ ಸೇಫ್ ಅಂತ ಬಂದಿತ್ತು.
ಹಾಂ ಹಾಂ
ಏನು ಎಫ್ ಎಸ್ ಎಸ್ ಸ್ಟ್ಯಾಂಡರ್ಡ್ ಇದೆ, ಆ ಸ್ಟ್ಯಾಂಡರ್ಡ್ ಲಿಮಿಟ್ ಇರೋದ್ರಿಂದ ಕೊಟ್ಟಿದ್ದು, ಹಾಗಾಗಿ ಕೊಟ್ಟಿದ್ದು ನಾವು, ಇಲ್ಲ ಕೊಡ್ತಾ ಇದ್ದಿಲ್ಲ ನಾವು, ಆ ರಿಪೋರ್ಟ್ನ ಕೊಟ್ಟಿದ್ದೀವಿ ನಾವು ಅಷ್ಟೇ. ಅದನ್ನು.
ಓಕೆ. ಈಗ ಇದು ಈ ಕ್ರಮಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಏನಾದರೂ ಲೆಟರ್ ಮೂವ್ ಮಾಡಿದ್ದಾರೆ?
ನಾರ್ತಾ ಇರುವಂತದ್ದು ಮತ್ತು ಜೊತೆಗೆ ಹುಳ ಕೂಡ ಬಿದ್ದಿರುವಂತದ್ದು. ಆ ಜೋಳ ಹಿಟ್ಟಾಗಿ ಪುಡಿ ಪುಡಿಯಾಗಿ ಬಿದ್ರೂ ಕೂಡ ಈ ಜೋಳವನ್ನ ವಿತರಣೆ ಮಾಡ್ಲಿಕ್ಕೆ ಮುಂದಾಗಿದ್ರು ಅಂತ ಹೇಳ್ಬೋದು. ಇಂತಹ ಮುನ್ ಮುಂದಾಗಿರುವಂತಹ ಸಂದರ್ಭದಲ್ಲಿ ಟಿವಿ ಫೈವ್ ಕೂಡ ಒಂದು ಸುದ್ದಿಯನ್ನ ಬಿತ್ತರಿಸಿ ಸಂಪೂರ್ಣವಾಗಿ ಜೋಳ ಕೂಡ ಹಾಳಾಗಿದೆ, ಇದರ ಇದರ ವಿರುದ್ಧವಾಗಿ ಯಾರು ಕ್ರಮ ತೆಗೆದುಕೊಳ್ಳೋರು ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಸುದ್ದಿಯನ್ನ ಕೂಡ ಬಿತ್ತರಿಸಲಾಗಿತ್ತು. ಬಿತ್ತರಿಸಿದ ಬೆನ್ನಲ್ಲಿ ಈಗ ಸ್ಯಾಂಪಲ್ ಅನ್ನ ಕಲಬುರಗಿ ಲ್ಯಾಬ್ಗೆ ಕಳಿಸಲಾಗಿತ್ತು. ಕಳಿಸಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾಗಿ ಲ್ಯಾಬ್ ಅಲ್ಲಿ ಕೂಡ ಒಂದು ತಿಳಿದು ಬಂದಿರುವಂತದ್ದು ಇದು ಯಾವುದೇ ಯೋಗ್ಯವಿಲ್ಲ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಇನ್ನು ತಿಳಿದು ಬಂದಿರುವ ಹಿನ್ನೆಲೆ ಆಹಾರ ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನ ನೀಡಿರುವಂತದ್ದು, ಇದು ತಿನ್ಲಿಕ್ಕೆ ಯೋಗ್ಯ ಇಲ್ಲ ಅನ್ನುವಂಥದ್ದು ಮಾಹಿತಿ ತಿಳಿದು ಬಂದಲ್ಲಿ ಆ ವಿಜಯನಗರ ಮತ್ತು ballari ಯ ಏನು ಸಂಬಂಧಪಟ್ಟಂತ ಪಡಿತರ ಏನಿರುತ್ತೆ ಅಲ್ಲಿ ಜೋಳ ಕೂಡ ಈಗೂ ಕೂಡ ಕೊಡ್ಬೇಕಾಗಿತ್ತು. ಈಗ ಅದನ್ನ ಯಾವುದೇ ರೀತಿಯಾಗಿ ಕೊಡದೇ ಇರುವಂತೆ ನಿಲ್ಲಿಸಲಾಗಿದೆ ಅಂತ ಹೇಳ್ಬೋದು. ಆ ನಿರಂತರವಾಗಿ ಟಿವಿ ಫೈವ್ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲಿ ಹನ್ನೆರಡು ಸಾವಿರ ಕ್ವಿಂಟಲ್ ಜೋಳ ಏನ್ ವಿತರಣೆ ಮಾಡದೆ ಹಾಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಏನಾದ್ರೂ ಈಗ ಆಗ್ಲೇ ವಿತರಣೆ ಮಾಡಿರುವಂತಹ ಜೋಳದಲ್ಲಿ ಅಲ್ಲಿರುವಂತಹ ಜನರಿಗೆ ಸಮಸ್ಯೆ ಆದ್ರೆ ಇನ್ನೂ ಹೆಚ್ಚಾಗ್ ಹೆಚ್ಚಾಗ್ಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಅಧಿಕಾರಿಗಳಿಗೆ ಅಧಿಕಾರಿಗಳು ಮತ್ತು ಅಲ್ಲಿ ಸ್ಥಳೀಯರಿಗೆ ಕೂಡ ತಿಳಿಸಿರುವಂತದ್ದು. ಇನ್ನು ಈ ಉಗ್ರಾಣ ಸಾಕಷ್ಟು ಸಮಸ್ಯೆ ಇದ್ರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಕೂಡ ಕಾರಣವಾಗಿತ್ತು. ಈ ನಿರ್ಲಕ್ಷ್ಯದಿಂದ ಹಾಳಾಗಿದ್ದು ಜೋಳ ಯಾವುದೇ ರೀತಿ ಉಪಯೋಗಕ್ಕೆ ಬರದೆ ಕಾರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಟಿವಿ ಫೈವ್ ಏನ್ ಸುದ್ದಿಯನ್ನ ಬಿತ್ತರಿಸ್ತು, ಬಿತ್ತರಿಸಿದ ಬಳಿಕ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಇನ್ನು ಈ ರಿಯಾಲಿಟಿನಲ್ಲಿ ತಿಳಿದು ಬಂದಿರುವಂತದ್ದು ಈ ಅಸ್ಲಿಯತ್ತು ಬಯಲಾಟ ಆಗಿದೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.